300 ರೂಪಾಯಿ ಕೆಜಿ, 300 350 ಎಲ್ಲ ಇದೆ. ಮಣ್ಣಲ್ಲೂ ಬೆಳಿಬೋದು, ಕೆಂಪು ಮಣ್ಣಲ್ಲೂ ಬೆಳಿಬೋದು, ಎಲ್ಲ ಟೈಪಲ್ಲಿ ಮಣ್ಣಲ್ಲೂ ಬೆಳಿಬೋದು. ಇದನ್ನ ಬೆಳೆ ಅಂತಲೇ ಹೇಳ್ಬೋದು ರೈತರಿಗೆ. ನಿನ್ನ ಮುಂದಿರ್ತಕ್ಕಂಥದ್ದಕ್ಕೆ ಏಳು ಮಾಡಿಸಿದಂಥ ಆಹಾರ ಇದು. ಯಾಕೆ ನಮಸ್ತೆ.
ಸರ್ ನಮಸ್ತೆ. ಸರ್,
ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಬೆಳೆ ಅಂದರೆ ಕಿನೋವಾ ಅಂತ. ಇದು ಕೂಡ ಇತ್ತೀಚೆಗೆ ನಮ್ಮ ದೇಶಕ್ಕೆ ಪರಿಚಯ ಆದಂಥ ಬೆಳೆ ಇದು. ಇದು ಸೌತ್ ಅಮೆರಿಕದಿಂದ ಉಗಮ ಆಗಿದೆ. ಇದು ಕಿನೋವಾ ಅಕ್ಕಿ, ಡೈರೆಕ್ಟ್ ಅಕ್ಕಿ ಬರುತ್ತೆ ಇದರಿಂದ. ಇದು ಏನಪ್ಪಾ ಅಂತಂದರೆ ಭಾಳಷ್ಟು ಬರ ನಿರೋಧಕ ಶಕ್ತಿ ಇರ್ತಕ್ಕಂಥದ್ದು. ಇವಾಗ ಅಕ್ಕಿ ಬೆಳಿಬೇಕಾದ್ರೆ ನಮಗೆ ನೀರು ಭಾಳಷ್ಟು ನೀರು ಬೇಕು ಮಾಮೂಲಿ ಅಕ್ಕಿ ಬೆಳಿಬೇಕಾದ್ರೆ. ಇದು ಕಿನೋವಾ ಅಕ್ಕಿ. ಇದರಲ್ಲಿ ಪೋಷಕಾಂಶಗಳು ಭಾಳ ಚೆನ್ನಾಗಿರುತ್ತೆ. ಜೊತೆಗೆ ಮಳೆ ಆಶ್ರಯದಲ್ಲಿ ಬೆಳೆಯಂತಕ್ಕಂಥದ್ದು. ಮಳೆ ಕಡಿಮೆ ಎಲ್ಲಿ ಬೆಳೆ ಬರುತ್ತೆ ಅಲ್ಲಿ ಚೆನ್ನಾಗಿ ಬರುತ್ತೆ ಈ ಬೆಳೆ. ಆದ್ರಿಂದ ಇದನ್ನು ಕೂಡ ನಾವು ಹಿಂಗಾರಿನಲ್ಲಿ ಶಿಫಾರಸು ಮಾಡ್ತಾ ಇದ್ದೀವಿ. ಆದ್ರಿಂದ ಇದರಲ್ಲಿ ವಿಶೇಷತೆ ಏನಪ್ಪಾ ಅಂತ ಅಂದರೆ, ಇದು ಒಂದು ಗ್ಲುಟೀನ್ ರಹಿತ ಒಂದು ಅಕ್ಕಿ. ಇದು ಗ್ಲುಟೀನ್ ಫ್ರೀ ರೈಸ್ ಅಂತ ಹೇಳ್ತೀವಿ, ಗ್ಲುಟೀನ್ ಫ್ರೀ ಫುಡ್. ಇದರಲ್ಲಿ ಮತ್ತೆ ಜೊತೆ ಪ್ರೋಟೀನ್ 15% ಪ್ರೋಟೀನ್ ಇರುತ್ತೆ. ಜೊತೆಗೆ ಎಲ್ಲ ಅಮೈನೋ ಆಮ್ಲಗಳು, ಮಿನರಲ್ಸ್, ಏನು ಲವಣಾಂಶಗಳು ಅಂತ ಹೇಳ್ತೀವಿ, ಕಬ್ಬಿಣ ಆಗಿರ್ಬೋದು, ಕ್ಯಾಲ್ಸಿಯಂ ಆಗಿರ್ಬೋದು, ಮತ್ತು ವಿಟಮಿನ್ಗಳಾಗಿರ್ಬೋದು, ಎಲ್ಲವೂ ಚೆನ್ನಾಗಿರುತ್ತೆ ಇದರಲ್ಲಿ. ಆದ್ದರಿಂದ ಒಂದು ಪೋಷಕಾಂಶಗಳ ಆಗರ ಅಂತಲೇ ಹೇಳ್ಬೋದು ಇದನ್ನು. ಆದ್ದರಿಂದ ಈ ಒಂದು ಕಿನೋವಾ ಅಕ್ಕಿಯನ್ನು ಡೈರೆಕ್ಟಾಗಿ ನಾವು ಬಳಸ್ಬೋದು. ಅಂದರೆ ಇದನ್ನು ಪಾಲಿಷ್ ಮಾಡಬೇಕಷ್ಟೇ. ಈ ಅಕ್ಕಿನ ಡೈರೆಕ್ಟ್ ಅಕ್ಕಿ ಬರುತ್ತೆ, ಇದನ್ನು ಪಾಲಿಷ್ ಮಾಡ್ಕೊಂಡು ತಿನ್ಬೋದು. ಎಲ್ಲ ಸಿಟಿ ಏರಿಯಾದಲ್ಲಿ ತಿಂತಾ ಇದ್ದಾರೆ ಎಲ್ಲ ಜನಗಳು. ಅಂದರೆ ಇದನ್ನು ಅಕ್ಕಿ ಬದಲು ಅಕ್ಕಿಗೆ ಆಲ್ಟರ್ನೇಟಿವ್ ಅಂತಲೇ ಹೇಳ್ತೀವಿ ಇದನ್ನು.
ಅಕ್ಕಿ ಬದಲು ಬಳಸ್ಬೋದಾ ಇದನ್ನು?
ಅಕ್ಕಿಗೆ ಆಲ್ಟರ್ನೇಟಿವ್. ಅದಕ್ಕೋಸ್ಕರ ಇದನ್ನು ಫ್ಯೂಚರ್ ಫುಡ್ ಕ್ರಾಪ್ ಅಂತ ಕರಿತೀವಿ. ಇದನ್ನು ಮಳೆ ಇಲ್ಲಿ ಕಡಿಮೆ ಆಗೋ ಪ್ರದೇಶದಲ್ಲಿ ಚೆನ್ನಾಗಿ ಬೆಳ್ಕೋಬೋದು. ಆದ್ದರಿಂದ ಇದು ಒಂದು ಏನು ಸಕ್ಕರೆ ಕಾಯಿಲೆ ಇರ್ತಕ್ಕಂಥದ್ದಕ್ಕೆ ಏಳು ಮಾಡಿಸಿದಂಥ ಆಹಾರ ಇದು. ಯಾಕೆಂದರೆ ಅವರು ರೈಸ್ ತಿನ್ನಲ್ಲ, ಅವರು ಆ ರೈಸ್ ಬದಲಾಗಿ ಈ ಕಿನೋವಾ ಅಕ್ಕಿಯನ್ನು ತಿಂತಾರೆ ಅವರು. ಆದ್ದರಿಂದ ಇದು ಎಲ್ಲ ಮಾಲ್ಗಳಲ್ಲಿ ಮತ್ತು ಎಲ್ಲ ಅಂಗಡಿಗಳಲ್ಲೂ ಸಿಗ್ತಾ ಇದೆ ಬೆಂಗಳೂರಿನಲ್ಲಿ ಈಗ. ಇದು ಒಂದು ಒಳ್ಳೆಯ ಆಹಾರ ಧಾನ್ಯ ಬೆಳೆ. ಇದು ಫ್ಯೂಚರ್ ಫುಡ್ ಕ್ರಾಪ್ ಅಂತಲೇ ಹೇಳ್ಬೋದು ಇದನ್ನು.
ಸೊ ಯಾವ ಯಾವ ಭಾಗದಲ್ಲಿ ಬೆಳಿಬೋದು ಸರ್ ಇದನ್ನು?
ಇದನ್ನು ನಾವು ಅದೇ ಹೇಳಿದ್ನಲ್ಲ, ಈಗ ಮಳೆ ಕಡಿಮೆ ಇರೋ ಪ್ರದೇಶದಲ್ಲಿ ಬೆಳಿಬೋದು.
ಮಣ್ಣು?
ಮುಂಗಾರಿನಲ್ಲಿ ಮಳೆ ಜಾಸ್ತಿ ಇರೋ ಕಡೆ ಆಗಲ್ಲ, ಹಿಂಗಾರಿನಲ್ಲಿ ಬೆಳೀರಿ ಅಂತ ಹೇಳ್ತಾ ಇದ್ದೀವಿ ಇದನ್ನು.
ಸರಿ ಸರ್.
ಹಿಂಗಾರಿನಲ್ಲಿ ಬೆಳೆದ್ರೆ ಸೂಕ್ತ ಅಂತಲೇ ಹೇಳ್ತಾ ಇದ್ದೀವಿ. ಇದು ಕೂಡ 3 ತಿಂಗಳು ಬೆಳೆ, 80ರಿಂದ 85 ದಿನದಲ್ಲಿ ಬಂದ್ಬಿಡುತ್ತೆ ಇದು. 80ರಿಂದ 90 ದಿನ ಅಷ್ಟೇ ಇದ್ರದ್ದು. ಅಷ್ಟರಲ್ಲಿ ಚೆನ್ನಾಗಿ ಬಂದ್ಬಿಡುತ್ತೆ. ಇದನ್ನು ಮಣ್ಣು ಎಲ್ಲ ಥರದ ಮಣ್ಣಲ್ಲೂ ಬೆಳಿಬೋದು. ಅಂದರೆ ಮಣ್ಣು ಚೆನ್ನಾಗಿ ನೀರು ಬಸಿದು ಹೋಗುವ ಮಣ್ಣು ಅಂತ ಹೇಳ್ತೀವಿ. ಅಂದರೆ ನೀರು ನಿಂತ್ಕೋಬಾರ್ದು, ಚೆನ್ನಾಗಿ ನೀರು ಬಸ್ದು ಹೋಗ್ಬೇಕು. ಎಂಥ ಮಳೆ ಆದರೂ ಕೂಡ ಚೆನ್ನಾಗಿ ನೀರು ಬಸಿದು ಹೋಗುವ ಮಣ್ಣು ಸೂಕ್ತ ಆಗುತ್ತೆ ಇದಕ್ಕೆ. ಎಲ್ಲ ಕಪ್ಪು ಮಣ್ಣಲ್ಲೂ ಬೆಳಿಬೋದು, ಕೆಂಪು ಮಣ್ಣಲ್ಲೂ ಬೆಳಿಬೋದು, ಎಲ್ಲ ಟೈಪಲ್ಲಿ ಮಣ್ಣಲ್ಲೂ ಬೆಳಿಬೋದು ಇದನ್ನು.
ಇಳುವರಿ ಸರ್?
ಇದರ ಇಳುವರಿ ಒಂದು ವಿಶೇಷತೆ ಏನಪ್ಪ ಅಂದರೆ ಚೆನ್ನಾಗಿ ಇಳುವರಿ ಬರುತ್ತೆ. ಒಂದು ಎಕರೆಗೆ 8ರಿಂದ 10 ಕ್ವಿಂಟಲ್ ಬರುತ್ತೆ ಇದು.
ಓಕೆ.
ಚೆನ್ನಾಗಿ ಬಂದ್ಬಿಟ್ರೆ 8ರಿಂದ 10 ಕ್ವಿಂಟಲ್ ಬರುತ್ತೆ. ಆದ್ದರಿಂದ ಇದು ಒಂದು ಆಶಾದಾಯಕ ಬೆಳೆ ಅಂತಲೇ ಹೇಳ್ಬೋದು ರೈತರಿಗೆ. ನಿನ್ನ ಮುಂದಿನ ದಿನಗಳಲ್ಲಿ ಇದು ಕೂಡ ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಪ್ರದೇಶದಲ್ಲಿ ಬರ್ತದೆ ಅಂತ ನಮ್ಮ ವಿಶ್ವಾಸ ಇದೆ. ಇದನ್ನು ರೈತರು ಬೆಳೆದು ತಾವೇ ಫಸ್ಟು ತಿನ್ನಕ್ಕೆ ಸ್ಟಾರ್ಟ್ ಮಾಡಬೇಕು. ಅವರೇ ಅಕ್ಕಿನ ತಿಂದು ಆಮೇಲೆ ಮಾರಾಟ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನಮ್ಮ ಒಂದು ಇದು.
ಸರ್, ಇದು ಕಮರ್ಷಿಯಲ್ ಪ್ರೈಸ್ ಎಷ್ಟಿದೆ ಸರ್ ಅದು?
ಇದು ಮಾರುಕಟ್ಟೆಯಲ್ಲಿ ನೀವು ಆನ್ಲೈನಲ್ಲಿ ತಗೊಳಕ್ಕೆ ಹೋದರೆ ಜಾಸ್ತಿ ಇದೆ. ಅಲ್ಲೆಲ್ಲ 200-300 ಇದೆ KG, 300 350 ಇದೆ KG ಆನ್ಲೈನಲ್ಲಿ ಪ್ಲಾಟ್ಫಾರ್ಮಲ್ಲಿ. ಮಾಲ್ಗಳಲ್ಲಿ ಅಲ್ಲೂ ಕೂಡ ಜಾಸ್ತಿ ಇದೆ, 300-400 ರೂಪಾಯಿ KG ಇದೆ.
ರೈತರ ಹತ್ರ ಎಷ್ಟಕ್ಕೆ ಹೋಗ್ಬೋದು?
ರೈತರ ಹತ್ರ ನಾವು ಇದನ್ನು 100 ರೂಪಾಯಿಗೆ ತೊಗೋತೀವಿ. ಅದನ್ನು ನಾವೇ 100 ರೂಪಾಯಿಗೆ ತೊಗೋತೀವಿ.
ನೀವೇ ತೊಗೊತೀರಾ?
ಅದನ್ನು ಅಕ್ಕಿ ಮಾಡಿ ನಾವು 200 ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದೀವಿ.
ಓಕೆ ಸರ್, ಎಲ್ಲ ಮಾಹಿತಿಗೆ ಧನ್ಯವಾದಗಳು sir. Thank you.
Okay, thank you.